ಮನೆ ಮನೆಗೆ ಕೊಂಡೋಗಿ ಮಾರಿ ಎಲ್ಲವನ್ನು ಮಾಡಿ ಕುಟುಂಬ ಕುಟುಂಬಕ್ಕೆ ಬೇಕಾಗಿ ಅಂತ ಒಂದು ತ್ಯಾಗ ಮಾಡುವ ವ್ಯಕ್ತಿಯನ್ನು ಇಂಥ ಒಂದು ನೀಜಿನ ವ್ಯವಸ್ಥೆಯಲ್ಲಿ ಕೊಲೆ ಮಾಡುವಂಥ ಸಂಚು ರೂಪೀಕರಿಸಿದ್ದು ನಮಗೆ ಯಾರಿಗೂ ಊಹಿಸಲು ಸಾಧ್ಯವಾಗದಂಥ ಒಂದು ಘಟನೆ ಆಗಿ.
ವೀಕ್ಷಕರೇ, ನಿನ್ನೆ ಸಂಜೆ ತಾನೇ ಮಂಜೇಶ್ವರ ಅಥವಾ ಇಡೀ ಮಾನವ ಕುಲವನ್ನೇ ನಡುಗಿಸುವಂತ ಒಂದು ಘಟನೆ ನಡೆದಿತ್ತು. ಆ ಬಗ್ಗೆ ನಮ್ಮ ಮೀಡಿಯಾದಲ್ಲಿ ವಾರ್ತೆ ಕೂಡ ಪ್ರಸಾರವಾಗಿತ್ತು. ಸ್ವತಃ ತಂದೆಯೇ ಮಗಳನ್ನ ಕೊಚ್ಚಿ ಕೊಲ್ಲುವಂತ ಒಂದು ಘಟನೆ. ಆ ಘಟನೆಯ ನೀವೇನು ಕ್ಯಾಮರಾದಲ್ಲಿ ನೋಡ್ತಾ ಇದ್ದೀರಾ, ಈ ಮನೆಯಲ್ಲೇ ಈ ಘಟನೆ ನಡೆದಿದೆ. ಆ ಘಟನೆಯ ಬಗ್ಗೆ ವಿವರವನ್ನ ತೆಗೆಯುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಸ್ವತಃ ಮಗಳೇ ಪ್ಲಸ್ ಟು ವಿದ್ಯಾರ್ಥಿನಿ ಆಗಿರುವಂತ ಸಣ್ಣ ಸ್ವತಃ ಮಗಳನ್ನೇ ಕೊಂದಿರುವಂತ ತಂದೆ, ಜೊತೆಯಲ್ಲಿ ಅದನ್ನ ತಡೆಯುವುದಕ್ಕೆ ಬಂದಿರುವಂತ ಅವರ ಚಿಕ್ಕಪ್ಪ ಏನಿದ್ದಾರೆ, ಈ ಹುಡುಗಿಯ ಚಿಕ್ಕಪ್ಪ ಏನಿದ್ದಾರೆ, ಅವರು ಕೂಡ ನಿನ್ನೆ ಗಾಯಗೊಂಡು ಗಂಭೀರ ಅವಸ್ಥೆಯಲ್ಲಿದ್ದರು. ಇವತ್ತು ಬೆಳಿಗ್ಗೆ ಆ ವಾರ್ತೆ ಬಂದಿದೆ ಏನಂದ್ರೆ ಅವರು ಕೂಡ ತೀರಿಕೊಂಡು ಹೋಗಿದ್ದಾರೆ. ಒಟ್ಟು ಎರಡು ಮರಣಕ್ಕೆ ಕಾರ ಕಾರಣವಾಗಿರುವಂತ ಘಟನೆ ಇದು. ಆ ಒಟ್ಟಿನಲ್ಲಿ ಆ ಕೆಲವೊಂದು ಗೊಂದಲಗಳಿತ್ತು. ಇದು ಇವರು ಮಾದಕ ವ್ಯಸನ ಅಂತ ಹೇಳ್ತಿದ್ರು, ಜೊತೆಯಲ್ಲಿ ಅವರ ಜಾಗದ ತರ್ಕ ಇತ್ತು ಅಂತ ಹೇಳ್ತಾ ಇದ್ರು. ಈ ಎರಡು ಗೊಂದಲಗಳು ನಿಜಕ್ಕೂ ಈ ಹೇಯ ಕೃತ್ಯವನ್ನ ಮಾಡೋದಕ್ಕೆ, ಈ ಕೊಲೆಯನ್ನ ಮಾಡೋದಕ್ಕೆ ಮುಖ್ಯ ಕಾರಣ ಏನು ಅನ್ನಂತ ಮಾಹಿತಿಯನ್ನ ಕಲೆ ಹಾಕುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ.
ಜೋಡಿ ಕೊಲೆಗೆ ಬೆಚ್ಚಿ ಬಿದ್ದ ಮಂಜೇಶ್ವರ, ಮಗಳ ಹತ್ಯೆ ತಡೆಯಲು ಹೋದ ಚಿಕ್ಕಪ್ಪನ ಪ್ರಾಣ ಹಾರಿತು. ಮಂಜೇಶ್ವರ ತಾಲೂಕಿನ ತೂಮಿನಾಡು ಪ್ರದೇಶದಲ್ಲಿ ನಡೆದ ಭೀಕರ ಘಟನೆಯಲ್ಲಿ ವ್ಯಕ್ತಿಯೊಬ್ಬ ತನ್ನ ಹದಿಹರೆಯದ ಮಗಳನ್ನು ಚಾಕುವಿನಿಂದ ಕೊಂದಿದ್ದು, ಆ ದಾಳಿಯನ್ನು ತಡೆಯಲು ಯತ್ನಿಸಿದ ಚಿಕ್ಕಪ್ಪನು ಗಂಭೀರ ಗಾಯಗಳಿಂದ ಇದೀಗ ಮೃತಪಟ್ಟಿದ್ದಾರೆ. ಇದರಿಂದ ಪ್ರಕರಣ ಜೋಡಿ ಕೊಲೆಯಾಗಿ ಮಾರ್ಪಟ್ಟಿದೆ. ಸೋಮವಾರ ಸಂಜೆ ನಡೆದ ಈ ಘಟನೆಯಲ್ಲಿ ಉಮರ್ ಫಾರೂಕ್ ಎಂಬವರು ತಮ್ಮ ಪುತ್ರಿ ಕೆಯು ಮರಿಯಮ್ಮತ್ ಜುಮೈಲಾ ಅವರ ಕುತ್ತಿಗೆಗೆ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದ್ದಾರೆ. ಈ ವೇಳೆ ದಾಳಿಯನ್ನು ತಡೆಯಲು ಮುಂದಾದ ಶೇಕುಂಞಿ ಎಂಬವರು ತೊಡೆಗೆ ಚಾಕು ಇರಿತದಿಂದ ತೀವ್ರವಾಗಿ ಗಾಯಗೊಂಡಿದ್ದರು. ಅವರು ಮಂಗಳವಾರ ಬೆಳಗ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾಗ ಸಾವನ್ನಪ್ಪಿದ್ದಾರೆ. ಈ ಘಟನೆ ತೂಮಿನಾಡಿನಲ್ಲಿರುವ ಶೇಕುಂಞಿ ಅವರ ಮನೆಯಲ್ಲಿ ನಡೆದಿದೆ. ಶೇಕುಂಞಿ ಅವರು ತಾಹಿರಾ ಅವರ ಸಹೋದರಿಯ ಪತಿ. ತಾಹಿರಾ ಅವರು ಮಂಜೇಶ್ವರ ಪಂಚಾಯತ್ ವ್ಯಾಪ್ತಿಯ ಕುಂಜತ್ತೂರು ಮೂಲದ ಉಮರ್ ಫಾರೂಕ್ ಅವರ ಪತ್ನಿಯಾಗಿದ್ದು, ವಿಚ್ಛೇದನದ ವಿಚಾರವಾಗಿ ಚರ್ಚೆ ನಡೆಸಲು ಸೋಮವಾರ ಸಂಜೆ ತಮ್ಮ ಸಹೋದರಿಯ ಮನೆಗೆ ಬರಲು ಪತಿಯನ್ನು ಆಹ್ವಾನಿಸಿದ್ದರು. ಚರ್ಚೆಯ ವೇಳೆ ತಾಹಿರಾ ಅವರು ಚಿನ್ನಾಭರಣಗಳು ಹಾಗೂ ಆಸ್ತಿ ದಾಖಲೆಗಳನ್ನು ಉಮರ್ ಫಾರೂಕ್ ಅವರಿಗೆ ನೀಡಿ ವಿಚ್ಛೇದನಕ್ಕೆ ಒಪ್ಪಿಕೊಳ್ಳುವಂತೆ ಮನವಿ ಮಾಡಿದ್ದಾರೆ. ದಾಖಲೆಗಳನ್ನು ಪಡೆದು ಹೊರಡಲು ಸಿದ್ಧರಾಗಿದ್ದ ಉಮರ್ ಫಾರೂಕ್ ಅಚಾನಕ್ ಹಿಂದಿರುಗಿ ತಮ್ಮ ಮಗಳ ಕುತ್ತಿಗೆಗೆ ಚಾಕುವಿನಿಂದ ಇರಿದಿದ್ದಾರೆ.
ಅವರು ಪೂರ್ವಯೋಜಿತವಾಗಿ ಚಾಕು ತೆಗೆದುಕೊಂಡೇ ಬಂದಿರಬಹುದೆಂಬ ಅನುಮಾನ ವ್ಯಕ್ತವಾಗಿದೆ. ದಾಳಿಯಿಂದ ತೀವ್ರ ರಕ್ತಸ್ರಾವಗೊಂಡ ಜುಮೈಲಾ ಸ್ಥಳದಲ್ಲೇ ಕುಸಿದು ಬಿದ್ದಿದ್ದರು. ಮಧ್ಯಪ್ರವೇಶಿಸಲು ಮುಂದಾದ ಶೇಕುಂಞಿ ಅವರಿಗೂ ಉಮರ್ ಫಾರೂಕ್ ತೊಡೆಗೆ ಚಾಕುವಿನಿಂದ ಇರಿದು ಪರಾರಿಯಾಗಲು ಯತ್ನಿಸಿದ್ದಾರೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಜುಮೈಲಾ ಅವರನ್ನು ತಕ್ಷಣ ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯಲಾದರೂ ವೈದ್ಯರು ಅವರನ್ನು ಮೃತಪಟ್ಟಿದ್ದಾರೆಂದು ಘೋಷಿಸಿದರು. ಗಂಭೀರ ಸ್ಥಿತಿಯಲ್ಲಿ ಆಸ್ಪತ್ರೆಗೆ ದಾಖಲಿಸಿದ್ದ ಶೇಕುಂಞಿ ಅವರು ಮಂಗಳವಾರ ಬೆಳಗ್ಗೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ.
ಇದೀಗ ಏನು ಘಟನೆ ನಡೆದಿದೆ, ಆ ಘಟನೆ ನಡೆದಂಥ ಮನೆಯ ಸಮೀಪದಲ್ಲಿರುವಂಥ ಅವರ ನಿವಾಸಿಯೊಬ್ಬರಿದ್ದಾರೆ. ಸರ್, ಎಷ್ಟೊತ್ತಿಗೆ ಇದು ಘಟನೆ ನಡೆದಿದೆ?
ಆ್ಯಕ್ಚುಲಿ ನಿನ್ನೆ ಒಂದು ಐದೂವರೆ ಐದು ನಲವತ್ತರ ಒಳಗೆ ಈ ಘಟನೆ ನಡೆದಿದೆ. ಯಾಕಂದರೆ ನಾನು ಈ ಮನೆಯ ಹಿಂದ್ಗಡೆ ಇರುವ ನೆರೆಮನೆಯವರು. ಇಲ್ಲಿ ಅವರು ಬಂದು ಈ ಪ್ರ ಇದು ಗಲಾಟೆ ಮಾಡುವಾಗ ಮನೆಯ ಒಡತಿ ನಮ್ಮ ಮನೆಗೆ ಓಡಿ ಬಂದಿದ್ದರು. ನಾನು ಆ ಸಮಯದಲ್ಲಿ ಬಾತ್ರೂಮಲ್ಲಿದ್ದೆ. ನನ್ನ ಮಕ್ಕಳೆಲ್ಲ ಇಲ್ಲಿ ಓಡಿ ಬರುವಾಗ ಇಲ್ಲಿ ಈ ಮಗು ಕೆಳಗೆ ಬಿದ್ದಿತ್ತು, ಹಾಂ ಮತ್ತೊಬ್ಬರಿಗೆ ಗಾಯವಾಗಿ ಬಿದ್ದಿತ್ತು. ಅಷ್ಟರಲ್ಲಿ ನಾನೆಲ್ಲ ಬಂದಾಗ ಇಲ್ಲೆಲ್ಲ ಜನ ಸೇರಿದರು. ನಾವು ಕೂಡಲೇ ಆ ಮಗುವನ್ನು ಮತ್ತು ಅವರನ್ನು ಹಾಸ್ಪಿಟ್ಲಿಗೆ ಕಳಿಸುವಂಥ ವ್ಯವಸ್ಥೆ ಮಾಡಿದ್ದೇವೆ. ಹಾಸ್ಪಿಟ್ಲಿಗೆ ಮುಟ್ಟುವಾಗ ನಮಗೆ ಸಹಿಸಲು ತೀರದಂಥ ವಾರ್ತೆ ಆಗಿ ಬಂತು, ಮರಣ ಹೊಂದಿದೆ ಅಂತ ಹೇಳಿ. ಯಾಕಂದರೆ ಆ ಮಗು ನಮ್ಮ ಈ ಪರಿಸರದಲ್ಲಿ ನಮ್ಮ ಚಿಕ್ಕದಿಂದಲೂ ಆ ಮನೆ ಮಗುವನ್ನು ನಾವು ನೋಡ್ತಾ ಇದ್ದೇವೆ. ಒಳ್ಳೆಯ ಸ್ವಭಾವದ ಮಗುವಾಗಿತ್ತು. ಅಲ್ಲದೆ ಈ ಮನೆಯ ಉಡಮಸ್ಥರು, ಇವತ್ತು ಬೆಳಿಗ್ಗೆ ತೀರಿ ಹೋದಂಥ ಉಡಮಸ್ಥರ ಮನೆಯ ಅವರು ಸಹ ಅವರ ಫ್ಯಾಮಿಲಿಗೆ, ಅವರ ಒಂದು ಫ್ಯಾಮಿಲಿಗಲ್ಲ, ಅವರ ಹೆಂಡತಿಯ ಎಲ್ಲ ಫ್ಯಾಮಿಲಿಯಾಗಿ ಮಕ್ಕಳಿಗೆಲ್ಲ ಅವರೇ ಒಂದು ಆಶ್ರಯ ಆಗಿದ್ದರು. ಅವರು ಸಹ ಇವತ್ತು ಬೆಳಿಗ್ಗೆ ಸೀರಿಯಸ್ ಅಂತ ಹೇಳಿ ಫೋನ್ ಬಂದು ನಾನು ಮತ್ತು ಇವರ ಇನ್ನು ಗಲ್ಫಿನಿಂದ ಬೆಳಿಗ್ಗೆ ಬಂದಂಥ ಮಕ್ಕಳನ್ನು ಕರ್ಕೊಂಡು ಹೋಗುವಾಗ ಅಲ್ಲಿ ಹಾಸ್ಪಿಟ್ಲ್ ಮುಟ್ಟುವಾಗ ಆರು ಗಂಟೆಗೆ ಆ್ಯಕ್ಚುಲಿ ಅಲ್ಲಿ ಮರಣ ಹೊಂದಿದ್ದಾರೆ ಅಂತ ಕೇಳುವಾಗ ನಮಗೆ ಸಹಿಸಲು ತೀರದಂಥ ಒಂದು ದುಃಖಾಚರಣೆ. ಯಾಕಂದರೆ ಅವರು ಅಂಥ ಒಂದು ವ್ಯಕ್ತಿಯಾಗಿದ್ದರು. ಕುಟುಂಬಕ್ಕೆ ಬೇಕಾಗಿ ಅವರು ಏನು ಅಷ್ಟು ತ್ಯಾಗ ಮಾಡ್ತಾಯಿದ್ರು. ಅವರು ಮೀನನ್ನು ಮನೆ ಮನೆಗೆ ಕೊಂಡೋಗಿ ಮಾರಿ ಎಲ್ಲವನ್ನು ಮಾಡಿ ಕುಟುಂಬ ಕುಟುಂಬಕ್ಕೆ ಬೇಕಾಗಿ ಅಂತ ಒಂದು ತ್ಯಾಗ ಮಾಡುವ ವ್ಯಕ್ತಿಯನ್ನು ಇಂಥ ಒಂದು ನೀಜಿನ ವ್ಯವಸ್ಥೆಯಲ್ಲಿ ಕೊಲೆ ಮಾಡುವಂಥ ಸಂಚು ರೂಪೀಕರಿಸಿದ್ದು ನಮಗೆ ಯಾರಿಗೂ ಊಹಿಸಲು ಸಾಧ್ಯವಾಗದಂಥ ಒಂದು ಘಟನೆಯಾಗಿ ನಡೆದಿದೆ.
ಈಗ ಇದಕ್ಕೆ ಕಾರಣ ಈಗ ಇವರು ಮಾದಕ ವ್ಯಸನಿ ಅಂತ ಹೇಳ್ತಾರೆ ಅಥವಾ ಜಾಗದ ತರ್ಕ ಅಂತ ಹೇಳಿ, ಏನು ನಿಜಕ್ಕೆ ಯಾವ
ಆ್ಯಕ್ಚುಲಿ ಇವರದು ನಮಗೆ ನನಗೆ ತಿಳಿದ ಮಟ್ಟಿಗೆ, ನಮ್ಮ ನೆರೆಯವರೇ ಆಗಿ ತಿಳಿದ ಮಟ್ಟಿಗೆ ಅಂದರೆ, ಇವರ ಹೆಂಡತಿ ಇವರು ನನಗೆ ಬೇಡ, ಡೈವರ್ಸ್ ಬೇಕಂತ ಅವರು ಒತ್ತಾಯ ಮಾಡ್ತಾರೆ. ಯಾಕಂದರೆ ಹತ್ತೊಂಬತ್ತು ವರ್ಷ ಹತ್ತೊಂಬತ್ತು ವರ್ಷ ಆಯಿತು ಅವರು ಮದುವೆ ಆಗಿ. ಅವರು ಇದುವರೆಗೂ ಮದುವೆಯಾಗಿ ಅವರು ಸರಿಯಾಗಿ ಅವರು ನೋಡಲಿಲ್ಲ. ಹಾಂ, ಆ ಕಾರಣ ಅವರು ಮನನೊಂದು ನನಗೆ ಸಾಕು, ನನ್ನ ಮಗಳೊಬ್ಬಳಿದ್ದಾರೆ, ನಾನು ಇದು ಮಾಡ್ತೇನೆ ಅಂತೇಳಿ ಈ ಸಲ ಅವಳು ನನಗೆ ಬೇಡ ಬೇಡ, ನನಗೆ ಡೈವರ್ಸ್ ಬೇಕಂತ ಹೇಳಿದರು. ಅದರಲ್ಲಿ ಒಂದು ಇವರಲ್ಲಿ ಒಂದು ತೀರ್ಮಾನ ಚರ್ಚೆ ಆಗಿದೆ ಅಂತೆ. ಆ ಚರ್ಚೆ ಅವರು ಹೇಳಿ ಹೇಳಿದ್ರಂತೆ, ನಿನ್ನ ಚಿನ್ನ ಬಂಗಾರ ಮತ್ತು ನಿನ್ನ ಅಂದರೆ ಅವಳ ಹೆಸರಿನಲ್ಲಿ ಮಾಡಿದಂಥ ಈ ಸ್ಥಳ, ನನ್ನ ಹಿಂದ್ಗಡೆ ಇರುವಂಥ ಸ್ಥಳ ಅವರ ತಾಯಿಯವರಿಂದ ಸಿಕ್ಕಿದದ್ದು ಈ ಪ್ರತಿಗೆ, ಅದನ್ನು ಅವರ ಕುಟುಂಬದವರು ಅವರ ಹೆಸರಿನಲ್ಲಿ ಮಾಡಿದ್ದು. ಅದರ ಡಾಕ್ಯುಮೆಂಟ್ಸ್ ಎಲ್ಲ ಅವರು ಅವರಿಗೆ ಕೊಟ್ಟಿದ್ದರು. ನನಗೆ ಯಾವುದೂ ಬೇಡ ನಿಮ್ಮದು, ನನ್ನನ್ನು ಇದರಿಂದ ಬಿಟ್ಟುಕೊಡಿ ಅಂತೇಳಿ, ನನಗೆ ಇದು ಕೊಡಿ ಅಂತ ಹೇಳಿ, ಅಂತ ಡೈವರ್ಸ್ ಕೊಡಿ ಅಂತ ಹೇಳಿ. ನಿನ್ನೆ ಆ ವಿಷಯದಲ್ಲಿ ಏನು ಬಂದಾಗ ಅವರ ಅಣ್ಣ ಇಬ್ಬರು ಬಂದಿದ್ದರು. ಆ ಸಮಯದಲ್ಲಿ ಅವರು ಬಂದಿದ್ದರು, ಬ ಇದನ್ನು ಇತ್ಯರ್ಥ ಮಾಡಿ ಒಂದು ಸರಿ ಮಾಡು ಅಂತೇಳಿ. ಆ ಸಂದರ್ಭದಲ್ಲಿ ಅವರ ಹಿಂದುಗಡೆ ಈ ವ್ಯಕ್ತಿ ಬಂದಿದೆ ಅಂತೇಳಿ ನಮಗೆ ತಿಳಿಯಲು ಸಾಧ್ಯವಾಯಿತು.
ಈಗ ಸಾಧಾರಣವಾಗಿ ಈ ವ್ಯಕ್ತಿಯ ಸ್ವಭಾವ ಹೇಗಿದೆ, ಈ ಊರಲ್ಲಿ ಹೇಗಿದೆ ಅಂತ ಅವರದ್ದು?
ಸ್ವಭಾವ ಅಂದರೆ ಕಾನೂನು ರೀತಿಯಲ್ಲಿ ಎಲ್ಲರೊಟ್ಟಿಗೂ ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಒಳ್ಳೆ
ನಮಗೆ ಮತ್ತೆ ಎಲ್ಲರ ಮನಸ್ಸಿನ ಒಳಗೆ ಕೈ ಹಾಕಿ ನೋಡಲಿಕ್ಕಾಗಲ್ಲ. ಹಾಂ, ರಾತ್ರಿ ಯಾರ ಹಿಂದ್ಗಡೆ ನಮಗೆ ಹೋಗ್ಲಿಕ್ಕಾಗಲ್ಲ.
ಮಾದಕ ವ್ಯಸನಿ ಅಂತ ಹೇಳ್ತಾರಲ್ಲ ಅವರು.
ಮಾದಕ ವಸ್ತು ಅಂದರೆ ನಮ್ಮ ಈ ತೂಮಿನಾಡು ಪ್ರದೇಶದಲ್ಲಿ ಹೈಯೆಸ್ಟ್ ಆಗಿ ಮಾದಕ ವಸ್ತು ಸಪ್ಲೈ ಆಗ್ತಾ ಇದೆ. ಹೊರ ರಾಜ್ಯದಿಂದ ಜನ ಇಲ್ಲಿಗೆ ಬರ್ತಾ ಇದ್ದಾರೆ. ನಮಗೂ ರಾತ್ರಿ ಯಾರನ್ನು ಹೊಸಬರನ್ನು ನೋಡುವಾಗ ನಮಗೆ ಹೆದರಿಕೆ ಆಗ್ತಾರೆ. ನಾವು ನೋಡಿದರೆ ಅವ್ರು ನಮ್ಮನ್ನು ತಿರುಗಿ ನೋಡ್ತಾರೆ, ಎಲ್ಲಾದರೂ ನಮ್ಮನ್ನು ಅಟ್ಯಾಕ್ ಮಾಡಬಹುದು ಅಂತ ಹೇಳಿ ನಮಗೂ ಸಹ ಹೆದರಿಕೆ ಆಗ್ತಾ ಇದೆ. ಅಂಥ ಒಂದು ಪರಿಸ್ಥಿತಿ ಈ ಗಡಿನಾಡು ಪ್ರದೇಶದಲ್ಲಿ ನಡೀತಾ ಉಂಟು. ನಾವು ಯಾ ಕೆಲವರಿಗೆ ಇನ್ಫಾರ್ಮೇಷನ್ ಕೊಟ್ಟರೂ ಸಹ ಅದನ್ನು ಅವರು ಪರಿಗಣನೆಗೆ ತೆಗೆಯುವುದಿಲ್ಲ. ಇಂಥ ಅವಸ್ಥೆಯಲ್ಲಿ ಉಂಟು.
ಸಾಕಾದಷ್ಟು ಬಾರಿ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ರಿ ನೀವು,
ಮಾಡುವವರಿದ್ದಾರೆ, ಹಾಂ,
ಆದರೂ ಯಾವುದೇ ಪ್ರಯೋಜನ ಇಲ್ಲ.
ಯಾವುದು ಪ್ರಯೋಜನ ಇಲ್ಲ.
ಈಗ ಮುಂದಿನ ಕಾರ್ಯ ಹೇಗೆ ಅಂತ ಅವರ ಡೆಡ್ ಬಾಡಿ ಅದು ಬಂದ
ಡೆಡ್ ಬಾಡಿ ಅಂದರೆ ನಿನ್ನೆ ರಾತ್ರಿಯಿಂದೆಲ್ಲ ಎಲ್ಲ ಟೀಮು ಇಲ್ಲಿ ಬಂದಿದೆ. ಎಸ್ ಪಿ ಅವರು ಬಂದಿದ್ದಾರೆ, ಎಸ್ ಪಿ ಅವರು ಬಂದಿದ್ದಾರೆ. ನಿನ್ನೆಯಿಂದ ಎಲ್ಲ ಇಂಟಿಮೇಷನ್ ಕಾರ್ಯಗಳ ಇವ್ರದ್ದೆಲ್ಲ ಸ್ಟೇಟ್ಮೆಂಟ್ ತೆಗಿತಾ ಇದ್ದಾರೆ, ಫೊರೆನ್ಸಿಕ್ ಟೆಸ್ಟ್ ಆಗ್ತಾ ಇದ್ದಾರೆ. ಇನ್ನು ಅದರ ಭಾಗವಾಗಿ ಅವರ ರಿಪೋರ್ಟ್ ಬಂದ ಮೇಲೇ ಅದರ ಅಭಿಪ್ರಾಯ ಹೇಳೋಕ್ಕಾಗೋದು.
ಘಟನೆಗೆ ಸಂಬಂಧಿಸಿದಂತೆ ಮಂಜೇಶ್ವರ ಪೊಲೀಸರು ಉಮರ್ ಫಾರೂಕ್ ಅವರನ್ನು ಸೋಮವಾರವೇ ಬಂಧಿಸಿದ್ದಾರೆ. ಅವರು ಸುಮಾರು ಮೂರು ತಿಂಗಳ ಹಿಂದೆ ಪಶ್ಚಿಮ ಏಷ್ಯಾದ ದೇಶವೊಂದರಿಂದ ಭಾರತಕ್ಕೆ ಮರಳಿದ್ದರು.
ಈಗ ಏನು ಕೊಲೆ ನಡೆದಿದೆ, ಆ ಕೊಲೆ ಮಾಡಿದಂಥ ವ್ಯಕ್ತಿ ಯಾವ ರೀತಿ ಈ ಊರಲ್ಲಿ ಇದ್ರು ಅಂತ?
ಅಂದರೆ ಅವರು ಗಲ್ಫಲ್ಲಿದ್ದವರು.
ಹಾ.
ಒಂದು ಮೂರು ತಿಂಗಳಾಯಿತು ಊರಿಗೆ ಬಂದು.
ಹಾ.
ಮತ್ತು ಅವರು ಗಾಂಜಾ ವ್ಯಸನಿಯಾಗಿದ್ದರು, ಅದು ಕನ್ಫರ್ಮು ಹಿಂದೆ ನಾವು ನೋಡಿದ್ದೇವೆ.
ಹಾ.
ಮತ್ತು ಅವರೊಂದು ಈ ಜಾಗ ಇದೆಲ್ಲ, ಇದರ ತಕರಾರು ಇತ್ತು.
ಹಾ.
ಒಂದು ನಾಲ್ಕು ಸಾರಿ ಅದರ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ.
ಮಾಡಿದೆ.
ಅದಕ್ಕೆ ಅವರ ಈ ಸೆಕಬ್ ಅಂತ ಇದ್ದಾರಲ್ಲ, ಅವರ ಭಾವ
ಹಾ. ಹಾ. ಈಗ ಏನು ಬೆಳಿಗ್ಗೆ ತೀರ್ಕೊಂಡ್ರು ಅವರು?
ಬೆಳಿಗ್ಗೆ ತೀರ್ಕೊಂಡ್ರು.
ಹಾ. ಹಾ.
ಅವರು ಅಲ್ಲಿಂದ ಅವರ ಕಡೆಯಿಂದ ಊರಿಂದ ಜನ ಬಂದಿದ್ದರು ಡಿಸ್ಕಸ್ ಮಾಡಕ್ಕಂತ.
ಹಾ. ಹಾ.
ಅವರು ಬಂದಾಗ ಈ ನಿನ್ನೆ ನಮ್ಮ ಹಬ್ಬ ಇತ್ತಲ್ಲ, ಸಾಯಂಕಾಲ ನಾಲ್ಕು ಗಂಟೆಗೆ ಎಲ್ಲರೂ ಮಸೀದಿಗೆ ಅಂತ ಹೋದರು.
ಹಾ. ಹಾ.
ಮಸೀದಿಗೆ ಹೋದಾಗ ಇವನು ಆ ಟೈಮಲ್ಲಿ ಇಲ್ಲೆಲ್ಲ ಅಡಿಗೆ ಕೂತ್ಕೊಂಡಿದ್ದ.
ಹಾ.
ಅವನು ಕೂತ್ಕೊಳ್ಳದೆ ಇಲ್ಲಿ ಇಲ್ಲಂದ್ರೆ ಇಲ್ಲಿ ಅವನು ಬಿಡ್ತಿರ್ಲಿಲ್ಲ.
ಹಾ. ಅಂದ್ರೆ ಈ ಮನೆಗೆ ಬಿಡ್ತಿರ್ಲಿಲ್ವಾ ಅಂತ ಅವರನ್ನು? ಹಾ.
ಅವನ ಹೆಂಡತಿ ಎಲ್ಲ ಮನೆಯಲ್ಲಿದ್ದರು.
ಹಾ.
ಅವನು ಹೇಳ್ತಾ ಕೇಳ್ತಾ ಇದ್ದಾನಂತೆ, ಈ ನಮ್ಮನ್ನ ಹೆಂಡತಿಯನ್ನು ಬಿಟ್ಕೊಡ್ಬೇಕು, ಬಿಟ್ಕೊಡಿ, ಮಗಳನ್ನು ಬಿಟ್ಕೊಡಿ ಅಂತ.
ಹಾ. ಹ್ಮ್.
ಇವರು ಬಿಟ್ಕೊಟ್ಟಿರ್ಲಿಲ್ಲ.
ಹ್ಮ್.
ಆ ಇವರು ಈ ಮಸೀದಿಗೆ ಹೋದಾಗ ಏನಾಯಿತು, ಇವನಿಗೆ ಯಾರು ಈ ಗಂಡಸರು ಮನೆಯಲ್ಲಿ ಇರುವುದಿಲ್ಲ ಆ ಸಮಯದಲ್ಲಿ, ಮಸೀದಿಗೆ ಹೋಗಿರ್ತಾರೆ.
ಹಾ. ಹಾ.
ಆ ಸಮಯದಲ್ಲಿ ಬಂದು ಇವನು ಚೂರಿಯನ್ನು ತೆಕ ತೆಗೆದ ತೆಗೆದಾಗ ಇವರು ಮಗಳು ಕಾಲೇಜಿಂದ ಬಂದದಷ್ಟೇ.
ಹಾ.
ಆವಾಗ ಅವಳು ಇದು ಮಾಡಿದಳು.
ಹ್ಮ್.
ಅಲ್ಲಿಗ ಇವ್ರೇನು ಮಾಡಿದರು, ಈ ಶೆಡ್ ಬೆಳಗ್ಗೆ ತೀರಿ ಹೋದರಲ್ಲ, ಇವರು ಹುಡುಗಿಯನ್ನು ಆಚೆ ತಳ್ಳಿದರು, ನೀನು ಹೋಗು ನಾವು ಸರಿ ಮಾಡ್ತೇವೆ.
ಹಾ. ಹಾ. ಹಾ.
ಅದರಡಿಗೆ ಅವನು ಈಗ ಕತ್ತಿಯನ್ನು ಅವಳ ಕುತ್ತಿಗೆಗೆ ಬಿತ್ತು.
ಹಾ.
ಪುನಃ ಒಂದು ಸರಿ ಹಾಕಿದ್ದು ಅವಳ ಕುತ್ತಿಗೆಗೆ ಬಿತ್ತು.
ಹ್ಮ್.
ಅವ ಇವಳ ಇವರ ಹೊಟ್ಟೆ ಶೇಡ್ಗೆ ಸ್ವಲ್ಪ ಗಾಯ ಆಗಿತ್ತು ಅಷ್ಟೇ.
ಹಾ. ಹಾ.
ಹುಡುಗಿ ಆವಾಗ ನಾವು ನೋಡುವಾಗ ಆವಾಗ ಡೆತ್ತೇ ಆಗಿದ್ದಾಳೆ, ಡೆತ್ ಆಗಿದ್ದಾಳೆ.
ಹಾ. ಹಾ.
ನೂರರಲ್ಲಿ ನೂರು ಶೇಕಡ ಅವಳು ಅವಳೇ ಅವಳ
ಈಗ ಒಂದು ಫೋಟೋ ಇದೆ, ಅವರು ತಂದೆ ಮತ್ತು ಮಗಳು ಒಂದು ಫೋಟೋ ಇದೆ. ಆ ಫೋಟೋನ ನೋಡುವಾಗ ಅದರಲ್ಲಿ ಏನು ಮಗಳ ಜೊತೆ ಯಾವುದೇ ವೈಮನಸ್ಸು ಇರುವಂತ
ಇದೆ ಇದೆ ಇಲ್ಲ, ಅವರಿಗೆ ಆ ಮಗಳಂದ್ರೆ ತುಂಬ ಪ್ರೀತಿ ಅವನಿಗೆ, ತುಂಬ ಪ್ರೀತಿ ಅಂದರೆ ತುಂಬ ಪ್ರೀತಿ. ಇಲ್ಲಿ ಹೇಳ್ತಾರೆ ಸ್ಕೂಟ್ರ್ ಎಲ್ಲ ತೆಗೆದು ಕೊಟ್ಟಿದ್ದಾನೆ ಹೀಗೆ ಹೇಳ್ತಾರೆ ಡುಬೈಲಿರುವಾಗ.
ಹಾ.
ತುಂಬ ಪ್ರೀತಿ. ಅದು ಒಂದು ವಾರಕ್ಕೆ ಹಿಂದೆ ತೆಗೆದ ಫೋಟೋ ಅದು.
ಹ್ಮ್. ಹಾ.
ಮಗಳ ಮೇಲೆ ಏನು ವೈರಾಗ್ಯ ಅವನಿಗೆ ಇರಲಿಲ್ಲ. ಇವರ ಮೇಲಿರೋ ವೈರಾಗ್ಯ ತೀರಿಸಲು ಹೋದಾಗ ಮಗಳು ಅಡ್ಡ ಬಂದಾಗ ಇವರು ತಳ್ಳಿದಾಗ ಹಾಗಾಯಿತು, ಅಕಸ್ಮಾತ್ತಾಗಿ ಅದು ಆಕ್ಸಿಡೆಂಟ್ ಆಗಿತ್ತು ಅಷ್ಟೇ.
ಈಗ ನೀವು ಹೇಳುವ ಪ್ರಕಾರ ಮಗಳ ಮೇಲೆ ಯಾವುದೇ ಅವರಿಗೆ ವೈಮನಸ್ಸು ಇಲ್ಲ, ಈ ಜಾಗದ ವಿಷಯದಲ್ಲಿ ತರ್ಕಗಳು ನಡೀತಿರುವಂತ ಸ ಹಾ.
ಯಾವುದೇ ವ್ಯಕ್ತಿ ಇರಲಿಲ್ಲ ನಮಗೆ. ಆ ಖಾಲಿ ಜಾಗದ ವಿಷಯದಲ್ಲೇ ತರ್ಕ. ಮತ್ತೊಂದು ಅವನ ಹೆಂಡತಿಯನ್ನು ಇವರು ಈ ಮನೆಯಲ್ಲಿ ಇರಿಸಿದ್ರು.
ಹಾ.
ಅವ್ರು ಯಾಕಂದ್ರೆ ಬಿಟ್ಟು ಕೊಡ್ತಾ ಇರ್ಲಿಲ್ಲ. ಯಾಕಂದ್ರೆ ಇವನು ಈ ತರ ಮದ್ಯವ್ಯಸನಿ ಆಗಿರುವಾಗ ಏನಾದ್ರು ಮರ್ಡರ್ ಏನಾದ್ರು ಮಾಡಿದರೆ ಇವರಿಗೆ ಜವಾಬ್ದಾರಿ ಇರ್ಬೇಕಂತ.
ಹಾ. ಹ್ಮ್. ಹಾ.
ಅವರು ಒಳ್ಳೆಯ ವ್ಯಕ್ತಿ.
ಹಾ.
ಇವತ್ತು ಬೆಳಗ್ಗೆ ತೀರಿ ಹೋದ್ರಲ್ಲ, ತುಂಬಾ ಒಳ್ಳೆಯ ವ್ಯಕ್ತಿ.
ಹಾ.
ಇಲ್ಲಿ ಇವರಲ್ಲಿ ಒಳ್ಳೆಯ ವ್ಯಕ್ತಿ.
ಹ್ಮ್.
ಅವರು ತುಂಬಾ ಸಪೋರ್ಟ್ ಆಗಿ ನಿಂತಿದ್ದರು ಅವರಿಗೆ.
ಹ್ಮ್.
ಅವರಿಗೆ ಇವರೇ ಸಾಕ್ತಿದ್ದರು.
ಹ್ಮ್.
ಇವಾಗ ಇವನಿಗೇನು ವರಮಾನ ಕೆಲಸ ಆ ಥರ ಏನು ಇರಲಿಲ್ಲ.
ಹ್ಮ್.
ದುಬೈಯಿಂದ ಬಂದ ನಂತರ ಏನು ಇರಲಿಲ್ಲ.
ಇಲ್ಲ.
ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇನ್ನಷ್ಟು ಮಾಹಿತಿಯನ್ನ ಕಲೆ ಹಾಕಬೇಕು ಅನ್ನುವಂಥ ಉದ್ದೇಶ ಇತ್ತು. ಆದ್ರೆ ಯಾರು ಕೂಡ ಇದರ ಬಗ್ಗೆ ಅವರ ವೈಯಕ್ತಿಕ ಅಭಿಪ್ರಾಯಗಳನ್ನ ತಿಳಿಸೋದಕ್ಕೆ ಕ್ಯಾಮರಾ ಮುಂದೆ ಬರ್ತಾ ಇಲ್ಲ. ಅದು ನಿಜವಾದ ಸಂಗತಿ. ನಿನ್ನೆ ತಾನೇ ಸಂಜೆಗೆ ಒಂದು ಹೇಯ ಕೃತ್ಯ ಅಂತ ಹೇಳ್ಬೋದು. ತಂದೆಯೇ ಸ್ವತಃ ಮಗಳನ್ನ ಕೊಲ್ಲುವಂತ ಒಂದು ಹೇಯ ಕೃತ್ಯ ಜೊತೆಯಲ್ಲ ಆ ವಿದ್ಯಾರ್ಥಿನಿ ಏನಿದ್ದಾರೆ, ಪ್ಲಸ್ ಟು ವಿದ್ಯಾರ್ಥಿನಿ, ಆ ಬಾಲಕಿಯ ಚಿಕ್ಕಪ್ಪ ಅವರು ಕೂಡ ಇದರಲ್ಲಿ ಮೃತರಾಗಿದ್ದಾರೆ ಅನ್ನುವಂಥ ಆ ಸುದ್ದಿ ಬರ್ತಾ ಇದೆ. ಒಟ್ಟಿನಲ್ಲಿ ಮಾದಕ ವ್ಯಸನಿ ಅಂತ ಹೇಳ್ತಾ ಇದ್ರು, ಜೊತೆಯಲ್ಲಿ ಜಾಗದ ತರ್ಕ ಇತ್ತು ಅಂತ ಹೇಳ್ತಾ ಇದ್ರು. ಯಾವುದು ನಿಜವಾಗಿ ಇದರ ನಿಜ ಕಾರಣ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟಗೊಂಡಿಲ್ಲ. ಈಗ ನಮಗೆ ಮಾಹಿತಿಯನ್ನು ಕೊಟ್ಟಂತ ಅವರ ನೆರೆಯ ಮನೆಯವರು ಏನಿದ್ದಾರೆ ಅವರ ಮಾಹಿತಿ ಕೊಟ್ಟ ಪ್ರಕಾರ ನಿಜವಾಗಿ ಪ್ರಮುಖವಾಗಿ ಆ ಜಾಗದ ತರ್ಕ ಇತ್ತು. ಹೆಂಡತಿಯಿಂದ ದೂರ ಇದ್ದಂಥ ಈ ವ್ಯಕ್ತಿ ಮಾದಕ ವ್ಯಸನಿ ಆಗಿದ್ರು ಕೂಡ ಜಾಗದ ತರ್ಕ ನಿಜವಾಗಿ ಇತ್ತು. ಅವರ ಮಧ್ಯೆ ಈ ಚರ್ಚೆ ನಡೆಯುವಂಥ ಸಂದರ್ಭದಲ್ಲಿ ಈ ಮಗಳು ಏನಿದ್ದಾಳೆ ಮಧ್ಯ ಪ್ರವೇಶನ ಮಾಡ್ತಾರೆ. ಈ ಈ ಕಾರಣದಿಂದಾಗಿ ಮಗಳಿಗೆ ಈ ಈ ಥರ ಆಗಿದೆ ಅನ್ನುವಂಥ ಮಾಹಿತಿಯನ್ನು ಅವರು ಕೊಟ್ಟಿದ್ದಾರೆ. ಇನ್ನು ತನಿಖೆ ನಡೀತಾ ಇದೆ. ತನಿಖೆಯಲ್ಲಿ ಅಂತಿಮವಾಗಿ ಇದರ ಏನು ನಿಜ ಕಾರಣ ಹೊರ ಹೊರಬರಲಿಕ್ಕಿದೆ, ಏನು ಅನ್ನೋದನ್ನು ನಾವು ಕೂಡ ಕಾದು ನೋಡಬೇಕಿದೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ನಿರಂತರವಾಗಿ ನೋಡ್ತಾ ಇರಿ ನಮ್ಮ ಮೀಡಿಯಾ. ಕ್ಯಾಮರಾಮ್ಯಾನ್ ಸುಶಾಂತ್ ಹೊಸಂಗಡಿ ಜೊತೆ ಶರತ್ ಬಿ.
ಗಂಡ ಹೆಂಡಿರ ಜಗಳಕ್ಕೆ ಪಾಪ ಬಡಪಾಯಿ ಇನ್ನೂ ಜೀವನದ ಸುಂದರ ಕ್ಷಣಗಳನ್ನು ಸವಿಯಬೇಕಾದ ಮುಗ್ಧ ಜೀವ ಬಲಿಯಾಯಿತು. ಕುಟುಂಬದ ಭಾರ ಹೊತ್ತ ಇನ್ನೊಬ್ಬ ಜೀವ ಕಳಕೊಳ್ಳಬೇಕಾಯಿತು. ಅನಾಥವಾದದ್ದು ಒಂದಲ್ಲ, ಎರಡು ಕುಟುಂಬ.